ಉದ್ದೇಶಿಸಿ ಬುದ್ಧಗಯ ಬುದ್ಧ ವಿಹಾರದ ಒಂದು ಟ್ರಸ್ಟ್ ಏನಿದೆ, ಅದರ ಬಿಹಾರದ ಸರ್ಕಾರ ರಚಿಸಿರುವಂಥ ಟ್ರಸ್ಟಿನ ಮೊಟ್ಟ ಮೊದಲನೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಪೂಜ್ಯ ಪ್ರಜ್ಞಾಶೀಲ ಬಂತೇಜಿಯವರು ಆ ಒಂದು ಟ್ರಸ್ಟಿನಲ್ಲಿ ಕೆಲಸ ನಿರ್ವಹಿಸಿದ್ದಾರೆ. ಅದು ಮೊದಲನೇ ಬಾರಿಗೆ ಆಗಿರುವಂಥದ್ದು. ವಿಷಯ ಈಗಾಗಲೇ ತಮಗೆ ಮನವರಿಕೆಯಾಗಿದೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ಧರ್ಮ ಅಂತ ಏನಾದರೂ ಇದ್ದರೆ ಅದು ಬೌದ್ಧ ಧರ್ಮ ಅನ್ನುವಂಥದ್ದನ್ನು ಈಗಾಗಲೇ ಅನೇಕ ಮಹಾನ್ ವಿಜ್ಞಾನಿಗಳು ಅದನ್ನು ಸಾಬೀತುಗೊಳಿಸಿದ್ದಾರೆ. ಆದರೆ ಯಾವ ನೆಲದಲ್ಲಿ ಈ ಧರ್ಮ ಉದಯವಾಯಿತೋ ಆ ನೆಲದಿಂದಲೇ ಈ ಧರ್ಮವನ್ನು ವೈದಿಕ ವರ್ಗಗಳು ಅದನ್ನು ಹಿಮ್ಮೆಟ್ಟಿಸಿರೋದನ್ನು ನಾವು ಚರಿತ್ರೆಯಲ್ಲಿ ನೋಡ್ತೇವೆ. ಹೀಗಾಗಿ ಅಶೋಕ ಸಾಮ್ರಾಟರ ಕಾಲದಲ್ಲಿ ಕಟ್ಟಲ್ಪಟ್ಟಂಥ ಈ ಒಂದು ಬೌದ್ಧ ವಿಹಾರವನ್ನು ಕಾಲಾಂತರದಲ್ಲಿ ಅದನ್ನು ವೈದಿಕರು ತಮ್ಮ ವಶಕ್ಕೆ ತೆಗೆದುಕೊಂಡರು. ಈಗ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಅದು ಶಿವಲಿಂಗ ಇದೆ ಅನ್ನುವಂಥ ಒಂದು ವಿಚಾರವನ್ನು ಹರಡ್ತಾ ಇದ್ದಾರೆ. ಈಗಾಗಲೇ ಸಾಕ್ಷ್ಯಾಧಾರಗಳ ಪ್ರಕಾರ ಅದು ಇಡೀ ಜಗತ್ತಿಗೆ ಗೊತ್ತಿದೆ, ಅದು ಬುದ್ಧ ಜ್ಞಾನೋದಯಗೊಂಡಂತಹ ಒಂದು ಪವಿತ್ರ ಸ್ಥಳ ಅನ್ನುವಂಥದ್ದು. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಆ ಸಂದರ್ಭದಲ್ಲಿದ್ದಂಥ ಅಲೆಕ್ಸಾಂಡರ್ ಕನಿಂಗ್ಹಾಮ್ರವರ ಒಂದು ಎಸ್ಕವೇಷನ್ ಮಾಡಿ ಅದನ್ನು ಪತ್ತೆ ಹಚ್ಚಿ ಅದರ ಬಗ್ಗೆ ಸಂಪೂರ್ಣವಾದಂಥ ಅಧ್ಯಯನವನ್ನು ಮಾಡಿ ಅವರು ಶ್ರೀಲಂಕಾದಿಂದ ಬಂದಂತಹ ಅನಗಾರಿಕ ಧಮ್ಮಪಾಲ ಅವರ ಮುಖಾಂತರ ಈ ಹೋರಾಟವನ್ನು ಕೈಗೆತ್ತಿಕೊಂಡರು. ಅವರು ನಡೆಸಿದಂಥ ಹೋರಾಟದ ಪರಿಣಾಮವಾಗಿ ಅಲ್ಲಿ ಬೌದ್ಧರಿಗೆ ಪ್ರವೇಶ ಸಿಕ್ಕುವಂಥದ್ದಾಯಿತು. ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ನಮಗೆಲ್ಲ ಹೇಳ್ತಾರೆ, ಚಿಕಾಗೋದಲ್ಲಿ ವಿವೇಕಾನಂದರ ಬಹುದೊಡ್ಡ ಭಾಷಣ ಮಾಡಿದ್ರು ಅನ್ನೋದು ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಪಾಠ ಮಾಡುವಂಥದ್ದು. ಆದರೆ ಸತ್ಯ ಸಂಗತಿ ಏನಂದರೆ, ಅನಗಾರಿಕ ಧಮ್ಮಪಾಲ ಅವರೇ ವಿವೇಕಾನಂದರನ್ನ ಅಲ್ಲಿ ಕರ್ಕೊಂಡೋಗಿ ತಮಗೆ ಕೊಟ್ಟಂಥ ಸಮಯಾವಕಾಶದಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ಅದು ಅದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಇದ್ದಾವೆ. ಆದರೆ ಈ ರೀತಿಯ ಸುಳ್ಳುಗಳು ಚರಿತ್ರೆಯ ಒಳಗಡೆ ಸಾಕಷ್ಟು ನುಸುಳ್ಕೊಂಡಿರೋದನ್ನು ನಾವು ನೋಡ್ತೇವೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮತ್ತೆ ಈ ಹೋರಾಟ ಆರಂಭ ಆಗಿದೆ. ಆ ಹೋರಾಟ ಆರಂಭ ಆಗಿ ಇದುವರೆಗೂ ಅದು ಬೇರೆ ಬೇರೆ ಹಂತಗಳಲ್ಲಿ ಆ ಚಳುವಳಿ ಮುಂದುವರಿತಾ ಬರೀತಾ ಇದೆ. ಈಗ ಇದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಗೌರವ ಪೂಜನೀಯ ಧಮ್ಮ ಅನಗರಿಕ ಧಮ್ಮಪಾಲ ಅವರ ನೂರ ಅರವತ್ತನೇ ಜನ್ಮದಿನ. ಆ ಜನ್ಮದಿನದಂದು ಈ ಒಂದು ಹೋರಾಟವನ್ನು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು.
ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನು ಸಾಮ್ರಾಟ್ ಅಶೋಕರು ಈ ನಾಡಿನಾದ್ಯಂತ ಅದನ್ನು ಸ್ಥಾಪಿಸಿರೋದು ಚರಿತ್ರೆಯಲ್ಲಿ ದಾಖಲಾಗಿದೆ. ಈಗಾಗಲೇ ಮಸ್ಕಿಯಲ್ಲಿ ಸಿಕ್ಕಿರೋದನ್ನು ನೋಡ್ತೀರಿ, ಸನ್ನತಿಯಲ್ಲಿ ಸಿಕ್ಕಿರೋದನ್ನು ನೋಡ್ತೀರಿ. ಇಲ್ಲಿ ನಮ್ಮ ಮಾಗಡಿ ತಾಲೂಕು ಒಂದು ಕಾಲದಲ್ಲಿ ಕಲಾವತಿ ಪಟ್ಟಣ, ಈಗ ಕಲ್ಯ ಆಗಿದೆ ಅದು. ಅದನ್ನು ಚಿದಾನಂದ ಮೂರ್ತಿಗಳೇ ತನ್ನ ಒಂದು ಸಂಶೋಧನಾ ಗ್ರಂಥದಲ್ಲಿ ಅದನ್ನು ಸಂಶೋಧಿಸಿದ್ದಾರೆ. ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಬೌದ್ಧ ಧರ್ಮ ಉಚ್ಚರಾಯ ಸ್ಥಿತಿಯಲ್ಲಿತ್ತು ಅನ್ನೋದಕ್ಕೆ ಅನೇಕ ಪುರಾವೆಗಳು ಇಲ್ಲಿ ಸಿಕ್ಕಿದ್ದಾವೆ. ಹೀಗಾಗಿ ಎಲ್ಲವನ್ನೂ ಕೂಡ ವೈದಿಕಮಯ ಮಾಡುವಂಥ ಒಂದು ಪಿತೂರಿ ಈ ದೇಶದಲ್ಲಿ ನಡೀತಾ ಬಂದಿದೆ. ಆದ್ರಿಂದ ಇವತ್ತು ನಾವು ಬೌದ್ಧರು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ತುಕೊಳ್ಳುವ ಮೂಲಕ ಏನು ಬೌದ್ಧರದೇ ಆದಂಥ ಈ ಬೌದ್ಧ ವಿಹಾರ ನಮ್ಮ ನಮ್ಮ ವಶಕ್ಕೆ ಕೊಡಬೇಕು, ಬೌದ್ಧರಿಗೆ ಮಹಾಬೋಧಿ ಬೌದ್ಧ ವಿಹಾರ ಸೇರಿದ್ದು ಅನ್ನುವಂಥ ಹೋರಾಟವನ್ನು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುವ ರೀತಿಯಲ್ಲಿ ಈಗಾಗಲೇ ಇಡೀ ರಾಜ್ಯದ ರಾಷ್ಟ್ರದ ನಾನಾ ಮೂಲೆಗಳಿಂದ ಹೋರಾಟಗಳು ಆರಂಭ ಆಗಿವೆ. ಅದಕ್ಕಾಗಿ ಒಂದು ಅಖಿಲ ಭಾರತ ಬೌದ್ಧ ವೇದಿಕೆ ನಿರ್ಮಾಣ ಸ್ಥಾಪನೆಯಾಗಿದೆ. ನಿನ್ನೆ ತಾನೇ ನಾಗಸೇನ ಬುದ್ಧ ವಿಹಾರ ರೀತಿಯ ಪಿಂಡ ಬಿಡೋದು, ಬೇರೆ ಬೇರೆ ಅವಾಂತರಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅಶಾಂತಿಯ ಜಾಗದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂಥ ಕ್ರಿಯೆಗಳು ಈಗಾಗಲೇ ಶುರು ಮಾಡಿದ್ದಾರೆ. ಸೊ ಇದೆಲ್ಲವನ್ನ ದೂರ ಮಾಡಬೇಕು ಅಂದರೆ ಅದು ಬೌದ್ಧರ ವಶಕ್ಕೆ ಕೊಡಬೇಕು ಅನ್ನುವಂಥ ಹೋರಾಟ. ಈ ಹೋರಾಟದಲ್ಲಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಮತ್ತು ಈ ನೈನ್ಟೀನ್ ಫಾರ್ಟಿ ನೈನ್ ಆ್ಯಕ್ಟ್ ಏನಿದೆ ಅದನ್ನು ಕೂಡಲೇ ಅದನ್ನು ಹಿಂತೆಗೆದುಕೊಳ್ಳುವ ಮೂಲಕ ಅಲ್ಲಿ ನಾಲ್ಕು ಜನ ಮಹಂತರು, ನಾಲ್ಕು ಜನ ಬೌದ್ಧರು ಮತ್ತು ಮತ್ತೊಬ್ಬ ಡಿ ಸಿ ಕಲೆಕ್ಟರ್ ಅದರ ಮುಖ್ಯಸ್ಥರಾಗಿರ್ತಾರೆ. ಈ ಆ್ಯಕ್ಟನ್ನು ವಶಕ್ಕೆ ಹಿಂಪಡೆದು ಎಲ್ಲವನ್ನ ಅಲ್ಲಿ ಯಾವ ರೀತಿ ಈಗ ಆಯಾಯ ಧರ್ಮೀಯರು ತಮ್ಮ ತಮ್ಮ ಧಾರ್ಮಿಕ ಸ್ಥಳಗಳನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ. ಈಗ ವಕ್ಫ್ ಬೋರ್ಡ್ಗಳಿದ್ದಾವೆ ಅಥವಾ ನಮ್ಮ ಚರ್ಚ್ಗಳಿದ್ದಾವೆ, ನಮ್ಮ ಸಿಖ್ ಗುರುದ್ವಾರಗಳಿದ್ದಾವೆ, ಅವುಗಳನ್ನೆಲ್ಲ ಅವರವರೇ ವ್ಯವಸ್ಥಾಪನೆ ಮಾಡ್ಕೊಳ್ತಾರೆ. ಆದರೆ ಇಲ್ಲಿ ಮಾತ್ರ ವೈದಿಕರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದು ಹೋಗ್ಬೇಕು. ಸೊ ಹೀಗಾಗಿ ಈ ಹೋರಾಟ ಆರಂಭ ಆಗಿದೆ. ಕರ್ನಾಟಕದಿಂದಲೂ ನಾವು ನೂರಾರು ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀವಿ. ವಿಶೇಷವಾಗಿ ಸೆಪ್ಟೆಂಬರ್ ಹದಿನೈದು ಪೆರಿಯಾರ್ ಅವರು ಜನ್ಮದಿನನೂ ಕೂಡ ಅನ್ನೋದನ್ನು ನಾವಿಲ್ಲಿ ನೆನಪಲ್ಲಿ ಇಟ್ಕೊಳ್ಬೇಕು ಅಂತ ಹೇಳ್ತಾ.
ಈಗಾಗಲೇ ಹೇಳಿದ್ದಾರೆ, ಹೇಳುವಂಥದ್ದು ಏನಿಲ್ಲ. ಈಗ ನಾವು ಕೂಡ ಈ ಶಾಂತಿ ಯಾತ್ರೆಯಲ್ಲಿ ಭಾಗವಹಿಸ್ತೀವಿ. ವಿಶೇಷವಾಗಿ ಮಸೀದಿಗಳು ಯಾವ ರೀತಿ ಮುಸ್ಲಿಮರ ಜೊತೆಯಲ್ಲಿರ್ತವೋ ಚರ್ಚ್ಗಳು ಕ್ರಿಶ್ಚಿಯನ್ರುಗಳಿದ್ದಾವೆ, ಜೈನ್ ಟೆಂಪಲ್ಗಳು ಜೈನರ ಹತ್ರ ಇದ್ದಾವೆ, ಸಿಖ್ಖರ ಗುರುದ್ವಾರಗಳು ಸಿಖ್ಖರ ಹತ್ರ ಇದ್ದಾವೆ, ಪಾರ್ಸಿ ಟೆಂಪಲ್ಗಳು ಪಾರ್ಸಿಗಳ ಹತ್ರ ಇದೆ. ಆದರೆ ಬೌದ್ಧರ ಟೆಂಪಲ್ ಮಾತ್ರ ಹಿಂದೂಗಳು ಪ್ರವೇಶ ಮಾಡಿರೋದನ್ನು ನಾವು ಖಂಡಿತವಾಗ್ಲೂ ವಿರೋಧ ಮಾಡ್ತಾ ಇದ್ದೀವಿ. ಅದು ಬೌದ್ಧರ ವಶಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಅನಾಗರಿಕ ಪಾಲ ಬಂತೇಜಿಯವರ ನೂರ ಅರವತ್ತನೇ ಜಯಂತಿ, ವಿಶೇಷವಾಗಿ ಈ ಬೌದ್ಧ ಧರ್ಮವನ್ನು ಪುನಶ್ಚೇತನ ಮಾಡಿದಂಥ ಮೊಟ್ಟ ಮೊದಲ ವ್ಯಕ್ತಿ ಅನಾಗರಿಕ ಪಾಲ ಬಂತೇಜಿಯವರು. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಪಾಟ್ನಾ ಚಲೋ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘಟನೆಗಳು, ವಿಶೇಷವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ಸಂಘಟನೆಗಳು, ಜೊತೆಗೆ ಬುದ್ಧ ಉಪಾಸಕರು, ಸಾರ್ವಜನಿಕರು ಎಲ್ಲ ಸೇರಿ ಪಾಟ್ನಾ ಚಲೋ ಕಾರ್ಯಕ್ರಮ ಏನು ಆಲ್ ಇಂಡಿಯಾ ಮಟ್ಟದಲ್ಲಿ ನಡೀತದೆ, ಕರ್ನಾಟಕದ ಜನ ಕೂಡ ಅದರಲ್ಲಿ ಭಾಗವಹಿಸಿ ನಾವು ಬೆಂಬಲ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ನಾವು ಕೂಡ ಟ್ರೈನ್ ಟಿಕೆಟ್ಗಳನ್ನು ಈಗಾಗಲೇ ಬುಕ್ ಮಾಡಿದ್ದೀವಿ. ಪಾಟ್ನಾ ಚಲೋ ಕಾರ್ಯಕ್ರಮವನ್ನು ಪತ್ರಕರ್ತರು ಸ್ವಲ್ಪ ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸ ಆಗಬೇಕು. ಜನರಿಗೆ ಅದನ್ನೇ ಹೇಳ್ತಾರೆ, ಇದು ಬಹಳ ವಿಶೇಷವಾದ ಸಂಗತಿ ಇದೆ, ಇದನ್ನು ದಯವಿಟ್ಟು ನೀವು ಕೇರ್ಲೆಸ್ ಮಾಡಬೇಡಿ. ಬಹಳ ವಿಶೇಷವಾದ ಸಂಗತಿ. ಇವತ್ತು ಪ್ರಪಂಚದಲ್ಲಿ ಯಾರಾದರೂ ಬಹಳ ಜ್ಞಾನಿ ಅಂದರೆ ಭಗವಾನ್ ಬುದ್ಧರು. ಮೋದಿ ಸಾಹೇಬರು ಯಾವುದೇ ವಿದೇಶಕ್ಕೆ ಹೋಗಲಿ, ಮೈತೋ ಬುದ್ಧ ಕಾ ಭೂಮಿ ಸೆ ಆಯಮು ಅಂತ ಹೇಳ್ತಾರೆ. ಆದರೆ ಬುದ್ಧರ ದೇವಸ್ಥಾನವನ್ನು ಬುದ್ಧಿಸ್ಟ್ಗಳ ಕೈ ಕೊಡುವಂಥ ವ್ಯವಧಾನ ಅವರಿಗಿಲ್ಲ. ಆ ನಿಟ್ಟಿನಲ್ಲಿ ತಾವು ಪತ್ರಕರ್ತರು ಸ್ವಲ್ಪ ಒಳ್ಳೆ ಮನಸ್ಸು ಮಾಡಿ ಈ ಸುದ್ದಿಯನ್ನು ಸ್ವಲ್ಪ ಕರ್ನಾಟಕದ ಜನತೆಗೆ, ಆಮೇಲೆ ಈ ರಾಜಕಾರಣಿಗಳ ಗಮನಕ್ಕೆ ತರೋದಕ್ಕೆ ನೀವೇ ನಮಗೆ ಮಧ್ಯವರ್ತಿಗಳು ಆಗುತ್ತೆ. ಇವತ್ತಲ್ಲ, ಒಂದು ನೂರು ಇನ್ನೂರು ವರ್ಷಗಳಾದ್ಮೇಲೆ ಕೂಡ ಇದು ಪ್ರಬುದ್ಧ ಭಾರತ ಆಗೇ ಆಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕರಿಸ್ಬೇಕಂತ ಕೇಳಿಕೊಂಡು ನನ್ನ ಮಾತುಗಳು ಮುಕ್ತಾಯ.
ಬುದ್ಧ ಅನುಯಾಯಿಗಳಿಗೆ ಸಲ್ಲಿಸ್ತಕ್ಕಂಥ ಜಾಗ. ಹಾಗಾಗಿ ಈಗಾಗಲೇ ಅತ್ಯಂತ ಪ್ರಸಿದ್ಧವಾದಂಥ ದೇವಸ್ಥಾನಗಳೇನಿದ್ದಾವೆ, ಎಲ್ಲ ದೇವಸ್ಥಾನಗಳು ಇವತ್ತು ವೈದಿಕರ ಕಪಿಮುಷ್ಟಿಯಲ್ಲಿದೆ. ಅದನ್ನು ನಾವು ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ ಬುದ್ಧಗಯ ಇದೆಯಲ್ಲ, ಆ ಬುದ್ಧಗಯ ವೈದಿಕರ ಕಪಿಮುಷ್ಟಿಯಲ್ಲಿ ಇನ್ನೂ ಸಿಲುಕಿಲ್ಲ.
ವೈದಿಕರ ಕಪಿಮುಷ್ಟಿಯಲ್ಲಿ ಸಿಲುಕದೇ ಇರೋದ್ರಿಂದ ಕನಿಷ್ಠ ಬುದ್ಧನ ಹೆಸರನ್ನ ಹೊರನಾಡಿನಲ್ಲಿ ಹೇಳ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಈ ವೇದಿಕೆ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ಪ್ರಧಾನಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಭಗವಾನ್ ಬುದ್ಧ ಏನು ಜ್ಞಾನೋದಯ ಆಗಿರ್ತಕ್ಕಂಥ ಸ್ಥಳ ಇದೆ, ಅದು ಸಂಪೂರ್ಣವಾಗಿ ನಮ್ಮ ಬುದ್ಧ ಬುದ್ಧಿಸ್ಟ್ಗಳೇನಿದ್ದಾರೆ ಅವರಿಗೆ ವಾಪಸ್ಸು ಕೊಡ್ತಕ್ಕಂಥ ಕೆಲಸ ಮಾಡೋದ್ರ ಮೂಲಕ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಏನು ಬಿಹಾರ ಸರ್ಕಾರ ಒಂದು ಕಾಯ್ದೆ ಮಾಡಿತ್ತು, ಅದನ್ನು ತಿದ್ದುಪಡಿ ಮಾಡೋದ್ರ ಮೂಲಕ ಪೂರ್ಣ ಪ್ರಮಾಣದಲ್ಲಿ ಬುದ್ಧಿಸ್ಟ್ಗಳಿಗೆ ಅದು ವಶಕ್ಕೆ ಕೊಡಬೇಕಂತೇಳಿ ನಾವು ಕರ್ನಾಟಕದಿಂದ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ಬಿಹಾರದ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
Venerable Bodhidatta, Venerable Manorakhita, B Gopal Sahab, Mavali Shankar, Siddhaju I P S, Buddha Ghosh, Devendra Hegde, R Mohan Rao और Hennur Srinivas, Venkatesh Bijapur से, एम वेंकटा स्वामी, are Mahadevappa Mysore से, बसवराज हसन, प्रोफेसर राचप्पा
Hennur Srinivas, Venkatesh Bijapur, Shivamogga,
Shivamogga से, डॉक्टर राजेंद्र Bengaluru से, डॉक्टर एच आर सुरेंद्र, वो Purushottam Purushottam Das, T Shivashankar ji और एच आर लक्ष्मण मंगलोर से।
Bengaluru, Purushottam Das, Purushottam Das, Shivashankar.
तो ये हमारे स्टेट, पूरे स्टेट की टीम है कर्नाटका की, ऑल इंडिया बुद्धिस्ट फोरम के लिए।
ಈ ಅಸೆಂಬ್ಲಿ ಸ್ಪೀಕರು ಉತ್ತರ ಕೊಟ್ಟಿರೋದು, ಯಾಕೆ ಹಿಂದೂಗಳನ್ನು ಇಟ್ಟಿದ್ದೀರಿ ತೆಗೀರಿ ಅಂದಾಗ ಅಲ್ಲಿ ಒಂದು ಶಿವಲಿಂಗ ಕಾಣಿಸಿದೆ, ಅದರಿಂದ ಹಿಂದೂಗಳನ್ನ ಇಟ್ಟಿದ್ದೀರಿ ಅಂತ ಹೇಳಿ ಡಬಲ್ ಗೇಮ್ ಮಾಡ್ತಾರೆ.
ಎಲ್ಲ ಪತ್ರಕರ್ತ ಮಿತ್ರರನ್ನ ಆಲ್ ಇಂಡಿಯಾ ಬುದ್ಧಿಸ್ಟ್ ಫೋರಮ್ನ ಮಾರ್ಗದರ್ಶಕರಾದಂಥ ಪೂಜ್ಯ ಭದಂತ್ ಪ್ರಜ್ಞಶೀಲ್ ಮಹಾಥೇರೋ, ಗೌತಮ್ ಬುದ್ಧ ಬುದ್ಧವಿಹಾರ ಪಾಟ್ನಾ ಮತ್ತು ಮಾಜಿ ಕಾರ್ಯದರ್ಶಿಗಳು ಬುದ್ಧಗಯ ಮಹಾಬೋಧಿ ಮಹಾವಿಹಾರ್ ಬುದ್ಧಗಯ ಇವರು ಬಂದಿದ್ದಾರೆ. ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡ್ತೀನಿ. ಅದಾದ ನಂತರ ಕರ್ನಾಟಕ ರಾಜ್ಯದ ನಾಗರತ್ನ ಬಂತೇಜಿಯವರು ಲುಂಬಿನಿ ಬುದ್ಧವಿಹಾರ ಇವರು ಕೂಡ ಬಂದಿದ್ದಾರೆ. ಅದೇ ರೀತಿಯಾಗಿ ಸಮಾಜ ಪರಿವರ್ತನಾ ಆಂದೋಲನದ ಬಿ ಗೋಪಾಲ್ ಸರ್ ಅವರು ಇದ್ದಾರೆ. ಎಣ್ಣೂರ್ ಶ್ರೀನಿವಾಸ್ ದಲಿತ ಸಂಘರ್ಷ ಸಮಿತಿ ಮುಖಂಡರಿದ್ದಾರೆ. ಓ Purushottam Das Canara bank S S T ನೌಕರರ ಸಂಘದ ಅಧ್ಯಕ್ಷರವರಿದ್ದಾರೆ. ಮತ್ತು ಸಿದ್ದರಾಜ್ I P S ಅವರು ಇದ್ದಾರೆ. ವೆಂಕಟೇಶ್ ವರ್ಧನ್ ಅವರು ಬಿಜಾಪುರ ಸಾರಿಪುತ್ರ ಬುದ್ಧವಿಹಾರ ಅವರು ಇದ್ದಾರೆ. ಮತ್ತು ಮಾವಳ್ಳಿ ಶಂಕರ್ ಡಿ ಎಸ್ ಎಸ್ ರಾಜ್ಯ ಪ್ರಧಾನ ಸಂಚಾಲಕರು ಇಲ್ಲಿದ್ದಾರೆ. ಅದೇ ರೀತಿಯಾಗಿ R Mohan Raj D S S ಭೀಮವಾದ ಅವರು ಕೂಡ ಇದ್ದಾರೆ. ಮತ್ತು ಡಿ ಶಿವಶಂಕರ್ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಅವರು ಇದ್ದಾರೆ. ನಾನು ಬುದ್ಧಘೋಷ್ ದೇವೇಂದ್ರ ಹೆಗ್ಡೆ ಈ ಎ I B F ನ ಒಂದು ಪ್ರತಿನಿಧಿ, ನಾನು ಕೂಡ ಇಲ್ಲಿ ಹಾಜರಿದ್ದೇನೆ. ಇವತ್ತು ನಮ್ಮ ಕಾರ್ಯ ಪೂಜ್ಯ ಭದಂತ್ ಪ್ರಜ್ಞಾಶೀಲ್ ಬಂತೇಜಿ ಅವರು ಮಾತಾಡ್ತಾರೆ.